ನಾಟಕ ಹೆಂಗದ ಭಗವಂತನ ಆಟ.
ತೆರೆದು ಪಾಟಕ ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ ಬಾಬಾ ಎಂದು ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ಆ ಕರಿತನ ಒಳಗ ನಾಟಕ ತೆರಲು ಪಾಠಕ ಭಗವಂತ ನಾಟಕ ತೆರಲು ಪಾಠಕ. ಏ ಪುಣ್ಯ ಇದರ ಕಳಿತನ ಒಳಗ ಊಟಕ ಬಾಬಾ ಎಂದು ಪುಣ್ಯ ಇದ್ದವ ಕರಿತನ ಒಳಗ
ಶಿವನ ನಾಟಕ
ನಾಟಕ
ತೆರೆದು ಪಾಟಕ, ಶಿವನ
ಪಾಠಕ ನಾಟಕ
ತೆರೆದು ಪಾಟಕ, ಪುಣ್ಯ ಇದ್ದಾಗ ಕರಿತನ ಒಳಗ
ಪಾಠಕ ಒಳಗ ಊಟಕ
ಆ ಪುಣ್ಯ ಇದ್ದಾಗ ಕರಿತನ ಒಳಗ ಊಟಕ.
ನಾಟಕ ತೆರಲು ಪಾಠಕ ಭಗವಂತ ನಾಟಕ
ತೆರಲು ಪಾಠಕ.
ಏ ಪುಣ್ಯ ಇದ್ದವಾಗ ಕಳಿತನ ಒಳಗ ಊಟಕ
ಬಾಬಾ ಎಂದು ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ಏಸು ಸಲ ಹುಟ್ಟುಟ್ಟಿ ಸತ್ತಿ ಇಲ್ಲ
ಲೈಕ ಲೆಕ್ಕ
ಬಹಳ ಮನಿ ಕೆಡವಿ ಕಟ್ಟಿದಿ ಮಾಡಿ
ಡಿಜಿಟಲ್ ಮೋಗ
ಕಂಡುದೆಲ್ಲ
ನಂದ ಅಂದಿ
ಎದರ ಮೇಲೆ
ಉಳಿಲಿಲ್ಲ ಹಗ್ಗ ನೀ ಕಾಣುವುದೆಲ್ಲ ನಂದೆ ಅಂದಿ ಅದರ ಮೇಲೆ ಉಳಿಲಿಲ್ಲ ಹಗ್ಗ.
ಶಿವನ
ನಾಟಕ
ಕರೆದು ಪಾಟಕ, ಶಿವನ ನಾಟಕ ಕರೆದು ಪಾಠಕ. ಪುಣ್ಯ ಇದ್ದವಾಗ ಕರಿತನ ಒಳಗೆ ಊಟಕ. ಬಾ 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 ಎಂದು ಪುಣ್ಯ ಇದ್ದವಾಗ ಕರಿತನ ಒಳಗೆ ಊಟಕ.
ಜೀವನ ನಾಟಕ ತೆರೆದೋ ಪಾಠಕ, ಜೀವನ ನಾಟಕ ತೆರೆದೋ ಪಾಠಕ, ಪುಣ್ಯ ಇದಾಗ ಕರಿತನ ಒಳಗ ಊಟಕ, ಪುಣ್ಯ ಇದ್ದಾಗ ಕರಿತನ ಒಳಗ
ಓಟಕ.
ತಾಯಿ ತಂದೆಗೆ ಧಿಕ್ಕಾರ ಮಾಡಿ ಭೂಮಿಗಿರುದು ಯಾತಕ?
ಯಾತಕ.
ಹೇಳ್ತಾರ ಮಹಾತ್ಮರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ,
ಏನ್ ಹೇಳ್ತಾರ್ರಿಪ್ಪ? ಹಾ ಹಾ
ಕಂಚಿ ಪಿತಳಿ ತಾಮ್ರ ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ತನ್ನನ್ನು ತಾನರಿದುಕೊಂಡರೆ ತಾನೇ ದೇವರು ಕೂಡಲ ಸಂಗಮ ದೇವ.
ಹೌದಾ? ಹೌದು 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 ಹೌದು. ಹೀಗಂದ್ರೆ ಏನ್ರಿಪ್ಪ?
ಬಹಿರಂಗದೊಳಗ ಇರುವಂತ ಯಾ ದೇವರ ದೇವರಲ್ಲ, ನೀನೇ ದೇವರಿದ್ದಿ.
ಹೌದಾ?
ಹೇಳ್ತಾರ ಮಹಾತ್ಮರು, ನೀ ಎಲ್ಲಿ ಕಾಶಿಗೆ ಹೋಗಬೇಡ, ಉಳವಿ ಹೋಗಬೇಡ, ಗೋಕರ್ಣಕ್ಕೆ ಹೋಗಬೇಡ, ನಿನ್ನೊಳಗ ಪರಿಜ್ಞಾನ ಇತ್ತಂದ್ರೆ ನಿನ್ನ ಮನ್ಯಾಗ ತಾಯಿ ತಂದಿನೇ ನಿನ್ನ ನಿನ್ನ ದೇವರದಾರ.
ಹೌದಾ?
ಎಲ್ಲ ದೇವ್ರಿಗೆ ಎಟ್ಟು ಹೋಗಿ ತಿರುಗಾಡಿ ತಿರುಗಾಡಿ ಬರ್ತಿ ಪುಣ್ಯ ಅದ. ಒಂದೇ ದಿನ ತಾಯಿ ತಂದೆ ದರ್ಶನ ಮಾಡು, ಅವರಿಗೆ ನಮಸ್ಕಾರ ಮಾಡು, ಪಾದ ಬೀಳಪ್ಪ, ಆ ಪುಣ್ಯ ನಿನಗೆ ಮನ್ಯಾಗೆ ಸಿಗುತ್ತದ.
ಹೌದು ಹೌದು ಹೌದು
ನೀಯತಿ ತಾಯಿನೇ ದೇವರು, ತಾಯಿನೇ ಗುರು ಅಂತ ಹೇಳ್ತಿ.
ಹೌದಾ? ಹೌದಾ?
ತಾಯಿ ಗುರು ಅಲ್ಲ, ತಾಯಿ ತಂದಿನೇ ದೇವರ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದು ಹೌದು.
ಆ ತಾಯಿ ತಂದಿನೇ
ದೇವರಂದ್ರು.
ಈಗ ತಾಯಿನೇ ಗುರು ತಾಯಿನೇ ಗುರು ಅತ್ತಿ ತಿಳ್ಕೊ.
ಹೌದು.
ಹುಟ್ಟಿದ ಮಗನಿಗೆ
ಹುಟ್ಟಿದ ಮಗನಿಗೆ
ನೀರಾಗ ಒಗದಳು ಐದು ಮಂದಿ ಪಾಂಡವರು ತಾಯಿ ಕುಂತಿ.
ಹೌದು ಹೌದು.
ಇನ್ನ ಐದು ಮಂದಿ ಮಕ್ಕಳೇ ಹುಟ್ಟಿತ್ತಲ, ಹೌದಲ್ಲ?
ಹೌದು ಹೌದು.
ಮತ್ತ ಹುಟ್ಟಿದ ಮಗನಿಗೆ ನೀರಾಗ ಒಗದಾಳ ಅಂದ್ರ ಅಲ್ಲಿ ಯಾರು ಗುರು ಇದ್ರು?
ಹಾ ಹಾ ಹಾ.
ತಾಯಿನೇ ಗುರು ಅಂತೇಳಿ ಅಂದಿದ್ದಿಲ್ಲ?
ಹೌದು.
ಆ ಅವನಿಗೆ ಪಾಠ ಕಲಿಸಿದೀನಿ?
ನೀರಾಗಿ ಬಿಡುದು ಗುರುಗಳು ತಗದ ಮಕ್ಕಳಿಗೆ.
ಆ ಪಾಠ ಕಲಿಸಿದೇನು ನೀ?
ಹೌದಾ?
ಯಾರ ದೊಡ್ಡವರು? ದೇವರ ದೊಡ್ಡವದಾನ.
ರಕ್ಷಣೆ ಮಾಡವ ದೇವ್ರ ದೊಡ್ಡವದಾನ ಅವನಿಗೆ.
ನೀ ಹೇಳದೆ ಕೃಷ್ಣನಲ್ಲಿ ಭೇದದ ತಿಳಿ ಧರ್ಮೋ ರಕ್ಷತೆ ರಕ್ಷತಾ ತಿಳಿ ಕರೆದಾರ. ಚೈತನ್ಯ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮಗೆ ಏನ ತಿಳಿ ಕರೆದಾರ?
ಧರ್ಮ ರಕ್ಷತಿ ರಕ್ಷತ.
ಧರ್ಮ ರಕ್ಷಣೆಕ್ಕಾಗಿ ಅವತಾರ ತೊಟ್ಟವದಾನವ, ಧರ್ಮಕ್ಕೆ ಜಯ, ಧರ್ಮಕ್ಕೆತ್ತಿ ಹಿಡಿಯವದಾನ.
ಹೌದು
ಯಾವಾಗ ಅಧರ್ಮದ ಅದಕ್ಕೆ ಮೆಟ್ಟಿ ತುಳಿಲಿಕ್ಕೆ ಬಂದವದಾನ ಕಂಸಾಸುರ.
ಹೌದು.
ಅಧರ್ಮದಿಂದೇ ನಡೀತಿದ್ದ.
ಹೌದು.
ನೂರ ಒಂದು ತಪ್ಪು ಮಾಡ್ದಂತವ ಯಾರು?
ಶಿಶುಪಾಲ.
ಅಧರ್ಮದಿಂದೇ ನಡೀತಿದ್ದ.
ಹೌದು.
ಪಾಂಡವರದೊಳಗ ಯಾರು ದೊಡ್ಡವ ಇದ್ದ? ಕೌರವರದೊಳಗ ದೊಡ್ಡವ ಇದ್ದವ ಅಧರ್ಮದಿಂದೇ ನಡೆದವ ಅದಾನ.
ದುರ್ಯೋಧನ. ಹೌದು.
ಇವರಿಗೆಲ್ಲ ಮೆಟ್ಟಿ ತುಳಿದವ ಪರಮಾತ್ಮ ಧರ್ಮ ರಕ್ಷಣೆಕ್ಕಾಗಿ ಮಾಯದಾಟ ಮಾಡ್ಯಾನ.
ಹೌದು ಹೌದು.
ಅವ ಏನ್ ಮಾಡ್ಯಾನ?
ಧರ್ಮ ರಕ್ಷಣೆ ಮಾಡೋ ಸಲುವಾಗಿ.
ಅವನಲ್ಲಿ ಭೇದ ಇಲ್ಲ.
ಹೌದು ಹೌದು.
ದೇವರಲ್ಲಿ ಭೇದ ಗುರುವಿನಲ್ಲಿ ಅದ.
ಭೇದಿಲ್ಲ. ಹೌದು.
ಒಬ್ಬರದು ರೊಕ್ಕ ತಗೋತಾರ, ಒಬ್ಬರದು ಆಸ್ತಿ ಅಥವಾ ಒಬ್ಬರದು ಸಂಪತ್ತು ತಗೊಂಡು ಇನ್ನೊಬ್ಬರಿಗೆ ವಿದ್ಯಾ ಕಲಸಂಗಿಲ್ಲ ಅಂದ್ರ ಅವನಿಗೆ ಗುರು ಅತ್ತಾರೇನು?
ಅಲ್ಲಕ್ಕ ಬರುದಿಲ್ಲ.
ಮನ್ನಿ ಏನತಿ ಗುರು ದೊಡ್ಡವ, ಹಿಂಗೆ ನಿನ್ನ ಗುರುಗಳು ದೊಡ್ಡವರು.
ಹೌದು ಹೌದು.
ಆ ಮತ್ತಾನಂದಿ ಅದೇ ದ್ರುಪದ ರಾಜನ ಯಜ್ಞದೊಳಗೆ ಯಾಜ್ಞ ಸೈನಿ ದ್ರೌಪದಿ ಹುಟ್ಟ್ಯಾಳ, ದೃಷ್ಟದುಮ್ನ ಹುಟ್ಟದ, ಶಿಖಂಡಿನೂ ಅದರಾಗಿ ಹುಟ್ಟದಕ್ಕೆದಾಳ.
ಹಿಂಗೆ ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ಮತ್ತ ದೃಷ್ಟದುಮ್ನಗ ವಿದ್ಯಾ ಕೊಟ್ಟಾನ ದ್ರೋಣಾಚಾರ್ಯ ತಿಳಿ ಅಂದಿ ತಂಗಿ,
ತಂಗಿ.
ಹಾರಗೊಡಬೇಡ ಹೆಜ್ಜೆ.
ಹಾ ಹಾ.
ಹಾ, ಹೆಜ್ಜೆ ಹಾರಗೊಡಬೇಡ.
ಏನ ಥೋಡೆ ಉಳ್ದಾವ.
ಹೌದು.
ಭೌತ ಗೈ ತೋಡಿ ರೈ ಓ ಬಿ ಜಾರೈ ಮಗರ ತಾಲ್ಮೆ ಭಂಗನ ಪಾಯೆ.
ಹೌದು ಹೌದು ಹೌದು. ಹೀಗಂದ್ರೆ ಏನ್ರಿಪ್ಪ?
ಬಾಳ ಹೋಗ್ಯದ, ಥೋಡೆ ಉಳ್ದದ, ಅದನ್ನು ಹೋಲಕ್ಕೆ ಕುತ್ತದ ತಂಗಿ, ಹಾದಿ ಬಿಡಬೇಡ.
ಹೌದು ಹೌದು.
ದ್ರುಪದ ರಾಜ ಮತ್ತ ದ್ರೋಣಾಚಾರ್ಯ ವಾರಿಗೆ ಗೆಳೆಯರಿದ್ರು ಅವರು.
ಹೌದು.
ಇಬ್ರು ಒಬ್ಬನ ಬಲ್ಲಿ ವಿದ್ಯಾ ಕಲ್ತವ್ರಿದ್ರು.
ಹೌದು.
ಬರೇ ಏಕೋಚಿತ ಒಂದು ಆಕಳ ದ್ರೋಣಾಚಾರ್ಯನ ಹೆಂಡತಿ ಕೃಪಿ ಸತ್ತೋದಕ್ಕಾಗಿ ನನ್ನ ಕೂಸಿಗೆ ಒಬ್ಬನೇ ಅಶ್ವತ್ಥಾಮಗ ಹಾಲು ಕುಡಿಸ್ಲಿಕ್ಕೆ ಒಂದು ಆಕಳು ಕೊಡೋಣ ದ್ರುಪದ ರಾಜ ಕುಡ್ಲಾರ್ದಕ್ಕಾಗಿ ವೈರತ್ವ ಬತ್ತು.
ಹೌದು.
ಮತ್ತು ಅಂಥ ವೈರತ್ವ ಬಂದಂಥ ದ್ರುಪದ ರಾಜನ ಮಗ ದೃಷ್ಟದುಮನಗ ದ್ರೋಣಾಚಾರ್ಯ ವಿದ್ಯಾ ಕಲಿಸನಂತೇಳಿ ನೀ ಎದರ ಮ್ಯಾಗಿಂದ ಹೇಳ್ತಿ.
ಹೌದು ಹೌದು ಹೌದು.
ಆ ತಂಗಿ, ದಿಕ್ಕು ಪಾಲಾಗ್ಯದ ಶರೀರ ಸಾವಿರ ತುಕಡಿಯಾಗಿ ಬಿದ್ದದ ಕುರುಕ್ಷೇತ್ರದಾಗ ನಿನ್ನ ಗುರುವಿಂದು.
ಹೌದಾ? ಹೌದಾ?
ಎಲ್ಲರಿಗೆ ಎಲ್ಲ ವಿದ್ಯೆ ಕೊಟ್ಟ ಅವ ನೀ ಸಮರ್ಥ ಇದ್ದೆ ಅಂದ್ರ ಒಂದು ಬರೇ ಒಂದು ಬೆರಳಿನ ಉಗುರಿಲಿ ಹಿಂಗೆ ಹಾರಿಸಿ ಒಗಿಬೇಕಾಗಿತ್ತು ದೃಷ್ಟದುಮನಗ ನೀ.
ಹೌದು.
ಹೌದಲ್ಲ?
ಹೌದು.
ಒಂದು ಉಗುರಿಲಿ ಹೋಗಬೇಕವ.
ಹೌದಾ?
ಮತ್ತ ಅಟ್ಟು ವಿದ್ಯೆ ನಿನ್ನಲ್ಲಿ ಇದ್ದವ ಸಾವಿರ ತುಕಡಿಯಾಗಿ ಯಾಕೆ ಬಿದ್ದಪ್ಪ ಗುರುವೇ?
ಹಾ ಹಾ.
ಆ
ಕಾಲಿಡಿದು ತಿರುವೆ.
ಗುರುನಾಥ, ನಿನ್ನೇನು ಆಟಿಲ್ಲ, ನಿನಗೆ ಹುಟ್ಟಿಸಿದವನು ನನ್ನ ಪರಮಾತ್ಮ ಅದಾನ.
ಹೌದಾ?
ಚೈತನ್ಯ ಸ್ವರೂಪದವ ಅವ. ನಿರಾಕಾರದಾಗ ಅದಾನ, ಸಹಕಾರ ಸಗುಣದಾಗು ಅದಾನ.
ಹೌದು.
ನಿರ್ಗುಣದಾಗನು ಅವನೇ ಅದಾನ, ಸಗುಣದಾಗು ಅವನೇ ಅದಾನ. ಅವ ಇಲ್ಲರ್ದು ಯಾವುದು ಕಾರ್ಯ ನಡೆಯಂಗಿಲ್ಲ.
ಹೌದು ಹೌದು.
ನೀ ಇರ್ಲಿಕ್ಕೆ ಕಾರ್ಯ ನಡೀತದ ಖರೆ, ಅವ ಇರ್ಲಿಕ್ಕೆ ಕಾರ್ಯ ನಡೆಯಂಗಿಲ್ಲ ತಂಗಿ.
ಹೌದಾ?
ಇದು ಎಚ್ಚರ್ಲಿ ಮಾತಾಡು.
ಹೌದು ಹೌದು.
ಹೌದಲ್ರಿ? ಅದಕ್ಕೆ ಜಗತ್ತದಾಗ ಯಾರು ದೊಡ್ಡವರು?
ಜಾಗಿನ ಮ್ಯಾಗ ಬಂದು ಬೀಳ್ತದ. ಹೌದಾ ಹುಲಿ?
ಪರಮಾತ್ಮ ದೊಡ್ಡವಿಲ್ಲ? ಹಾ,
ಹೌದು.
ಯಾರಂದ್ರು ಪರಮಾತ್ಮನೇ ಅತ್ತಾರ.
ಹೌದು.
ಆ ಅತ್ತಾರ ಮತ್ತೆ ಹೇಳ್ತಾರೆ ಯಾರಿಗೆ?
ಅನಿಬಗ್ಗೆ ಆಗ್ಯದ ಅವನದಿಂದ ಅದ.
ಆ ಯಾನಿದ್ದುದು ಅವನ ಆಟದ, ಅವನ ಆಟ ಬಿಟ್ಟು ಯಾವುದಿಲ್ಲ. ನಾವು ಎಲ್ಲರೂ ಇಲ್ಲಿ ಇದ್ದೆವು.
ಹೌದಾ?
ಈಗ ನಮ್ಮ ಕಾಕ ಇಲ್ಲಿ ಹೆಗಲ ಮ್ಯಾಗ ಯಾಡಿನ ಕಂಬಳಿ ಹಾಕಿ ಕೂತಾರ.
ಹೌದು.
ಅಲ್ಲಿ ಹಿರಿಯರ ಪಟಕ ಸುತ್ಕೊಂಡಾರ.
ಹೌದು.
ಒಬ್ರು ಧೋತ್ರ ಹಾಕ್ಯಾರ, ಒಬ್ರು ಪ್ಯಾಂಟ್ ಹಾಕ್ಯಾರ, ಏನಕ್ಕೆ ಮಂದಿ ಲುಂಗಿನೂ ಸುತ್ತಕೊಂಡಾರ.
ಹೌದು. ಹೌದು.
ಇದೆಲ್ಲ ನಾವು ನೀವು ಬಣ್ಣ ಹಚ್ಕೊಂಡಿದ್ದೀವಿ ಬಂಧುಗಳೇ.
ಹೌದು ಹೌದು.
ಇದು ರಂಗಭೂಮಿ ಅದ.
ಬಣ್ಣ ಹೌದು.
ಸಂಸಾರ ಅನ್ನೋದು ಇದು ಒಂದು ಪಾತ್ರ ಅದ. ಇದ್ರ ಒಳಗೆ ನಾವು ಒಂದೊಂದು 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 ಪಾತ್ರ ಮಾಡ್ಲಕತ್ತಿದ್ದೇವು. ಇದಕ್ಕೆ ಸೂತ್ರಧಾರಿ ಬ್ಯಾರೆ ಅದಾನ.
ಹೌದು ಹೌದು.
ಯಾ ದಿನ ನೀ ಭೂಮಿಗೆ ಬಂದಿದಿ ಅದೇ ದಿನಾನೇ ನಿಂದ ಹಣೆ ಬರ ಬರದು ಬಿಟ್ಟಾರ. ಏನಂತೇಳಿ ಇದೇ ಟೈಮಿಗೆ ನಿನ್ನ ಸಾವದತ್ತೇಳಿ ನಿನ್ನ ಗುರು ಬರದಾನ ಹಂಗ?
ಹೌದು.
ಆ ನಂದು ನಿಂದು ಅಲ್ಲಿ ಅಲ್ಲಿ ಒಳಗೆ ಜೀಪನ ಕೂತ ಅವಳದು.
ಹಾ. ಹಾ ತಂಗಿದನು.
ಈ ಟೈಮಿಗೆ ಹೋಗಬೇಕಂದ್ರೆ ಯಾ ಗುರು ಅಡ್ಡ ಬಂದ್ರು ನಿಂದ್ರಂಗಿಲ್ಲ, ಬಿಟ್ಟು ಹೊಂಟೇವೆ ನಾವು.
ಹೌದಾ?
ಹೌದಲ್ಲ? ಮ ಯಾರು ದೊಡ್ಡವ್ರಿ ಕಾಕ?
ಹೌದು. ದೇವ್ರ.
ದೇವರ ದೊಡ್ಡವನ.
ಮುಂದಾಗುದೆಲ್ಲ ಬರಿತಾನಂದ್ರ
ಹಾ
ತಂಗಿ, ದೇವರಿಗೆ ನೆಂಬು.
ಹೌದಾ?
ದೇವರಿಗೆ ಬಿಟ್ಟು ಜಗತ್ತಿದಾಗ ಏನೂ ಇಲ್ಲ. ನಿಸರ್ಗ ಸೃಷ್ಟಿ ಅದ.
ಹೌದಾ?
ಪ್ರತಿಯೊಂದು ರಮ್ಯವಾದಂಥ ನಿಸರ್ಗ ಹುಟ್ಟಿಸಿದವನೇ ನಮ್ಮಪ್ಪ ಅದಾನ.
ಹೌದು ಹೌದು.
ಯಾರದಾರ?
ಪರಮಾತ್ಮ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಹೌದು ಹೌದು.
ಇದ್ರಾಗ ಯಾರಿಗೆ ಹುಡ್ಸ್ಯಾನ ನಿನ್ನ ಗುರುವ?
ಇಷ್ಟೆಲ್ಲ ಇಷ್ಟೆಲ್ಲ ಜೀವರಾಶಿಗಳಿಗೆ ಅನ್ನ ಹಾಕವನೇ ನಮ್ಮಪ್ಪ ಪರಮಾತ್ಮನ.
ಹೌದು ಹೌದು.
ಮ ಇದ್ರ ಒಬ್ಬರಿಗೆ ನಿಮ್ಮಪ್ಪ ಅನ್ನ ಹಾಕ್ಯಾನ ಗುರು? ಆ ಯಾರ ದೊಡ್ಡವ್ರಿ?
ಏ
ನೀರಿನಾಗ ಎಷ್ಟೋ ಜೀವರಾಶಿಗಳದಾವ, ಭೂಮ್ಯಾಗ ಎಷ್ಟೋ ಅದಾವ, ಆ ಗಿಡಗಳ ಮ್ಯಾಗ ಕ್ರಿಮಿ ಕೀಟಗಳು ಎಷ್ಟೋ ಅದಾವ, ಪಿಂಡದೊಳಗೂ ಎಷ್ಟೋ ಅದಾವ.
ಹೌದಾ? ಹೌದು. ಹೌದು.
ಇವಕ್ಕೆಲ್ಲ ಅನ್ನ ಯಾರು ಹಾಕ್ತಾರ? ತಾಯಿ ಗರ್ಭ ತಾಯಿ ಗರ್ಭದಾಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂಬತ್ತು ನಿಮಿಷದು ತಾಯಿ ಗರ್ಭದಾಗ ತಿರುಗುತ್ತದ, ಒಳಗ್ ಕೂಸು ತಿರುಗುತ್ತದಲ್ರಿ.
ಪರಮಾತ್ಮ. ಹೌದು. ಹೌದು.
ಮತ್ತ ಆ ಕೂಸಿಗೆ ಅನ್ನ ಯಾರು ಹಾಕಿದ್ರು?
ದೇವ್ರ.
ಒಂದು ಬಂಡಗಲ್ಲಿನೊಳಗೆ ಒಂದು ಕಪ್ಪಿ ಇರುತ್ತದ, ಆ ಕಪ್ಪಿಗೆ ನೀರು ಕುಡಿಸದವ್ರು ಯಾರು? ಅದಕ್ಕೆ ಅನ್ನ ಹಾಕದವ್ರು ಯಾರು?
ನಿಮ್ಮ ಗುರುಗಳು ಹೋಗುದಾದಿತ್ತು ಕಲ್ಲಾಗ ಒಳಗ.
ಬಂಡಗಲ್ಲ ಕಪ್ಪಿ ಇರ್ತೈತಿ ಕೇಳಿರಿ ಇಲ್ಕಕ್ಕ?
ಹೌದು.
ಬಾಯಿ ಹೊಡೆದವ್ರು ಅವ್ರು.
ಬಾಯಿ ಒಡೆದವ್ರು ಇದ್ದೀರಿ ನೀವು.
ಹೌದಾ?
ಬಂಡಗಲ್ಲ ಒಡೆದ್ರ ಒಳಗೆ ಕಪ್ಪಿದು ಒಳಗೆ ಜಾಗ ಮಾಡಿ ಒಳಗೆ ಬಂಡಗಲ್ಲ ಕಪ್ಪಿ ಕುಂಡಿರ್ತದ.
ನೀರ ಗೀರೆಲ್ಲ ರೆಡಿ ಅದಕ್ಕ.
ಮ ಅಟ್ಟೆಲ್ಲ ಯಾರು ಮಾಡ್ಯಾರತ್ರಿ?
ಹೌದು. ಪರಮಾತ್ಮ ಮಾಡ್ಯಾನಿಟ್ಟೆಲ್ಲ ಸೊಯ್.
ಇದೆಲ್ಲ ಪರಮಾತ್ಮ ಮಾಡ್ಯಾನ.
ಹೌದು.
ತಾಯಿ ಗರ್ಭದಲ್ಲಿ ಅಮೃತ ತುಂಬ್ಯಾನ. ನೀನ ಹುಟ್ಟಿಲ್ಲ ಖರೆ, ಮೊದಲೇ ಅಮೃತ ತುಂಬ್ಯಾನ. ಯಾರು ಮಾಡಿದ್ರಿ? ಆ ದೇವರೇ ಮಾಡ್ಯಾನ ಇಲ್ಲ?
ಹೌದು.
ಇವ್ರ ಗುರುವಿಗೆ ಹಾಲು ತಯಾರು ಮಾಡೋದು ಆಗ್ತದ?
ಏ ಹೌದು.
ಆಗಲ್ಲ. ಅಮೃತ ತಿಳಿ ಕರೆದಾರ. ತಾಯಿ ಎದಿ ಹಾಲಿ ಎದಿ ಒಳಗ ಅಮೃತದ, ತಾಯಿ ಎದಿ ಒಳಗ ತಯಾರ ಮಾಡ್ದವನೇ ಪರಮಾತ್ಮ, ಜಗದ್ದೊಡಿಯ ಸಚ್ಚಿದಾನಂದ ಸ್ವರೂಪ ಇದ್ದಂಥ ದೇವರ ಮಾಡ್ಯಾನ.
ಹೌದು. ಅಮೃತ ಹೌದು.
ನಿನ್ನ ಗುರುವಿನ ಆಟ ಏನು ಇಲ್ಲ.
ಹೌದು ಹೌದು.
ಅದಕ್ಕೆ ತಂಗಿ ಮಾತಾಡೋದು ಸ್ವಲ್ಪ ವಿಚಾರ ಮಾಡಿ ಬೇಕಾದ ಮಾತಾಡು.
ಹೌದು.
ನೀ ಹೇಳದಿ ಒಬ್ಬಾಕಿ ಬ್ರಹ್ಮ ವಿಷ್ಣು ಮಹಾದೇವ ಈ ಎಲ್ಲ ಅವತಾರ ತೊಟ್ಟಕ್ಕಿನೇ ತಾಯಿ ಅದಾಳ ಅಂತೇಳಿ ಒಬ್ಬಕ್ಕಿ ದೃಷ್ಟಾಂತ ಕೊಟ್ಟಿನಿ.
ಹೌದು.
ಅಕ್ಕಿಗೆ ಹುಟ್ಟಿಸದವನು ದೇವರದಾನ, ಇದು ಗೊತ್ತಾಗ್ಬೇಕು ನಿನಗ.
ಹೌದಾ?
ಅಕ್ಕಿಗೆ ಹುಟ್ಟಿಸದವನೇ ನಮ್ಮ ದೇವರದಾನ, ಇದು ಗೊ ದೇವರದಿಂದ ಹುಟ್ಟಲಾರದಷ್ಟು ನಿನ್ನ ಗುರು ಎಲ್ಲಿದ ಅದು ಹೇಳು.
ಹೌದು. ಹೌದು ಹೌದು.
ದೇವರದ್ದು ಏನೋ ಅಂತಃಕರಣ ಇದ್ದಿರಬಾರದು ಅವನಿಗೆ, ಯಾವುದೂ ಸಾಧ್ಯ ಇಲ್ಲವಾ ಜಗತ್ತದಾಗ ದೇವರ ದೊಡ್ಡ ಅವದಾನ.
ಹೌದು. ಹೌದು. ಹೌದು.
ಅದಕ್ಕೆ ಈ ಪದ್ಯ ಆದ ಬಳಕ ಅನಭಾವ ವಿಷಯ ಏನ ನಿಮಗೆ ದೃಷ್ಟಾಂತ ಕೊಟ್ಟು ಹೇಳುತ್ತ ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳ್ಕಳಿ ವಿನಂತಿ.
ಆಗ್ಲಿಪ್ಪ.
ಹೇಳ್ರಿ.
ತಾಯಿ ತಂದೆಗೆ ಧಿಕ್ಕಾರ ಮಾಡಿ ಭೂಮಿಗೆ ಯಾತಕ? ಅತ್ತಿ ಮಾವಗ ಎತ್ತಿ ಹಿಡಿದವ ಇವ ಹೆಲ್ತ ಘಾತಕ. ಹುಡುಕಿ ಹೆಂಡತಿಗೆ ಉದ್ದ ಕಲಸಿದವ
ಊರಾಗಿರಬಾರ ಸೂತಕ.
ಏ ಹುಡುಕಿ ಹೆಂಡತಿಗೆ ಉದ್ದ ಕಲಸಿದವ
ಊರಾಗಿರಬಾರ ಸೂತಕ.
ಶಿವನ ನಾಟಕ ತೆರೆದು ಪಾಠಕ,
ನಾಟಕ ಪಾಠಕ ಏ
ನಾಟಕ
ತೆರಳು ಪಾಠಕ.
ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ ಬಾ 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 ಎಂದು ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ಜೀವನ ನಾಟಕ ತೆರಳು ಪಾಠಕ. ಜೀವನ ನಾಟಕ ತೆರಳು ಪಾಠಕ. ಪುಣ್ಯ ಇದ್ದಾರ ಕರಿತನ ಒಳಗ ಊಟಕ. ಪುಣ್ಯ ಇದ್ದಾರ
ಕರಿತನ ಒಳಗ ಊಟಕ.
ಕುದಿ ಇಲ್ಲೇ ಊರಾಗ ತಿರುಗ್ತೀವಿ ಬಾಳ ಬಂದದ ಸೋಕ. ಅಣ್ಣ ತಮ್ಮರ ಗೋಣ ಬಾಳ ಗಳಿಸಿದಿ ರೊಕ್ಕ.
ನಮ್ಮೂರದು
ಯಮ ಬಂದು ಗುದ್ದಿ ಒಯ್ಯುವಾಗ ತಪ್ಪಿ ಹೋಯ್ತು ನಿನ್ನ ದಿಕ್ಕ.
ಏ ಯಮ ಬಂದು ಗುದ್ದಿ ಹೊಯ್ಯುವಾಗ ಡಬ್ಬಿ ಹೊಯ್ದು ನಿನ್ನ ದಿಕ್ಕ.
ಶಿವನ ನಾಟಕ ತೆರೆದು ಪಾಠಕ, ಶಿವನ
ನಾಟಕ ದೇವರ ನಾಟಕ
ತೆರೆದು ಪಾಠಕ. ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ ಬಾ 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 ಎಂದು ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ಪುಣ್ಯ ಇದ್ದವರು ಊಟಕ. ಜೀವನ ನಾಟಕ ತೆರಳು ಪಾಠಕ. ಜೀವನ ನಾಟಕ.
ಪಾಠಕ ಪುಣ್ಯ ಇದ್ದವಾಗ ಕರಿತಾನ ಒಳಗ ಊಟಕ ಬಾಬಾ ಎಂದು.
ಪುಣ್ಯದವಾಗ ಕರಿತಾನ ಒಳಗ ಓಟಕ.
ಮನೆಯಾಗ ಜ್ವಾಳ ಇಲ್ಲ ಮಂದಿ ಮನೆಗೆ ಹೋಗಿ ಸುಳ್ಳೆ ಹೇಳ್ತಾನ ಉಸುಕ. ಹೆಂಡರ ಮಕ್ಕಳು ಒಂದಾಗಿ ನಡೆದರ ಬರುವುದಿಲ್ಲ ಯಾವ ಬೆಸಕ. ದೇಣದವರು ಮನಿತನ ಬಂದರ ಹಾಕಿ ಮನಗತನ ಮುಸುಕ.
ಏ
ದೇಣದವರು ಮನಿತನ ಬಂದರ ಹಾಕಿ ಮನಗತನ ಮುಸುಕ. ಶಿವನ ನಾಟಕ ತೆರೆದೋ ಪಾಠಕ, ಶಿವನ ನಾಟಕ ತೆರೆದೋ ಪಾಠಕ. ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ ಬಾಬಾ ಬಾ ಎಂದು. ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ಶಿವನ ನಾಟಕ ತೆರಳು ಪಾಠಕ, ಶಿವನ ನಾಟಕ
ಪಾಠಕ.
ಪುಣ್ಯ ಇದ್ದವ ಕರಿತನ ಒಳಗ ಊಟಕ.
ಪುಣ್ಯದವಾಗ ಕರಿತಾನ ಒಳಗ ಓಟಕ.
ಜೋಗಿ ಜಂಗಮ್ರ ಮನಿತನ ಬಂದರ ಕಾಲ ಕಳವ ಮೂರ. ತುತ್ತ ಅನ್ನ ಎತ್ತಿ ಕೊಟ್ಟವಾಗ
ಶಿವ ಕೊಡ್ತಾನ ಮಾರ್ಗ.
ದಯ ಇಲ್ದೆ ದಾನ ಮಾಡಿದವನ
ಮನೆಯಾಗ ತುಡುಗ ಹೊಕ್ಕ. ಏ ದಯ ಇಲ್ದ ದಾನ ಮಾಡಿದವನ ಮನೆಯಾಗ ತುಡುಗ ಹೊಕ್ಕ.
ಶಿವನ ನಾಟಕ ತೆರೆದೋ ಪಾಠಕ,
ಶಿವನ ನಾಟಕ
ತೆರೆದೋ ಪಾಠಕ. ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ ಬಾಬಾ ಎಂದು. ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ಶಿವನ ನಾಟಕ ತೆರೆದು ಪಾಠಕ, ಶಿವನ ನಾಟಕ ನಾಟಕ ಪುಣ್ಯ ಇದಾವ ಕರಿದನ ಒಳಗ ಊಟಗ.
ಪುಣ್ಯ ಇದ್ದವಾಗ ಕರಿತಾನ ಒಳಗ ಓಟಕ.
ಜೀನತನ ಮಾಡಿ ಗಳಿಸಿದವ ತುಡುಗರ ಕೈಯಾಗ ಸಿಕ್ಕ. ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಒಯ್ದಾರ ಚೊಕ್ಕ. ಕಣ್ಣ ಮುಚ್ಚಿ ಬೆಣ್ಣಿ ಎಲ್ಲ ತಿಂದಂಗಾಯ್ತು ಬೆಕ್ಕ. ಏ ಬೆಣ್ಣ ಮುಚ್ಚಿ ಬೆಣ್ಣಿ ಎಲ್ಲ ತಿಂದಂಗಾಯ್ತು ಬೆಕ್ಕ. ಕಾಣುದು ಚಂದಕ ನೋಡಲಿಲ್ಲ ಹಿಂದಕ, ಕಾಣುದು ಚಂದಕ ನೋಡಲಿಲ್ಲ ಹಿಂದಕ. ಕೀಲಿ ತರದ ನೋಡಿದ್ರ ಖಾಲೆ ಸಂದಕ, ಆ ಕೀಲಿ ತರದ ನೋಡಿದ್ರ ಖಾಲೆ ಸಂದಕ.
ನಾಟಕ ಎರಡು ಪಾಠಕ ಇವನ ನಾಟಕ ಎರಡು ಪಾಠಕ
ಪುಣ್ಯ ಇದ್ದವಾಗ ಕರಿತಾನ
ಒಳಗ ಊಟಗ. ಪುಣ್ಯ ಇದಾವ ಕರಿತಾನ ಒಳಗ ಊಟಗ.
ದೇವ ಕೊಟ್ಟಿಲಿ ಕೂಸಾಗಿ ಹುಟ್ಟಿದ ಕೃಷ್ಣ ಸಣ್ಣ ಬಾಲಕ.
ಏನು ಮಾಡ್ದ
ಸಾಂದೀಪ್ ಮುನಿ ವಿದ್ಯೆ ಕಲಿಸತ್ತಿದ ಶಿಕ್ಷಣ ಚಂದಕ.
ಹೇಳಿದ್ರು
ಏನ್ ಹೇಳಿದ್ರಿಪ್ಪ?
ಅಣ್ಣ, ಮೂವತ್ತ ಮೂರು ಕೋಟಿ ದೇವತ್ರ ಗುರು ಬೃಹಸ್ಪತಿ ಅದಾನ.
ಹೌದು ಹೌದು.
ಹಡದವ ಹೇಳ್ತ ಕೇಳ ನಿನಗ,
ಕೇಳ ನನ್ನ ತಾಯಿ.
ಹಾ ಹಾ
ಯಾವಾಗ ಸಮುದ್ರ ಮಥನಾಗುವ ಸಮಯ ಇತ್ತು ನೋಡು, ಮೂವತ್ತ ಮೂರು ಕೋಟಿ ದೇವತ್ರು, ಅರವತ್ತಾರು ಕೋಟಿ ದೈತ್ರು.
ಹೌದಾ?
ರೈತರು
ಹೌದಾ?
ನೋಡ್ರಿ ವಿಷಯ ಇಲ್ಲಿ ತೆಗೆಯುವುದದ. ಸಮುದ್ರ ಮಥನ ಆಗೋ ಕಾರಣ ಅದಕ್ಕ ಹದಿನಾಲ್ಕು ರತ್ನಗಳ ಸಮುದ್ರದಿಂದ ಹೊರಗೆ ತೆಗೆದಿತ್ತು.
ಹೌದಾ?
ಮಂದಾರ ಪರ್ವತ ರೇವಿಗೆ ಮಾಡಿದ್ರು, ಕಡಗೋಲ ಮಾಡಿದ್ರು, ವಾಸುಕೆಂಬು ಸರ್ಪ ಹಗ್ಗ ಮಾಡಿದ್ರು.
ಹೌದು. ಹೌದಾ?
ಮುಖದ ಕಡೆ ದೈತರು, ಬಾಲಿನ ಕಡೆ ದೇವತ್ರು ರೇವಿಗೆ ಮಾಡಿ ಕಡಗೋಲ ಮಾಡಿ ಅಳಿಗ್ಯಾಡಸಲಗತ್ತರು ಸಮುದ್ರ ಮಥನ.
ಅವಾಗ ಕರಾರ ಇತ್ತು ಏನಂತೇಳಿ ದೈತ್ರು ಹೇಳಿದ್ರು, ನಮಗ್ಯಾನ ರತ್ನ ಪತ್ನವ್ಯಾನ ಬ್ಯಾಡ ನಮಗ, ಹಲ ಹಲ ನೋಡ್ರಿ ಏನ ಕಾಳು ಕುಟ್ಟ ಇಸಾದ ನೋಡು, ಅದನ್ನು ನಮಗೇನ ಬ್ಯಾಡ ಅಂದ್ರ ಅವರು.
ಹೌದಾ? ಏನಾಯ್ತು ಕರಾರ? ಹೌದಾ? ಹೌದಾ?
ಅಲ್ಲಿ ಏನ ಅಮೃತ ಹುಟ್ಟುತ್ತದ ಸಮುದ್ರದೊಳಗಿಂದ ಅಮೃತ ನಮಗೆ ಬೇಕಂತ ಹೇಳಿದ್ರು.
ಹೌದು ಹೌದು ಹೌದು
ಹೌದಲ್ಲ? ಮತ್ತ ಅಲ್ಲಿ ದೇವತ್ರ ಗುರು ಬೃಹಸ್ಪತಿನಿ ಇದ್ರಬೇಕಲ್ಲ.
ಹೌದಾ?
ಹಲಾಲ ಇಸ ಹುಟ್ಟುತ್ತಲ್ಲಿ ಕಾಳು ಕುಟ್ಟೆಂಬು ಇಸ, ಅಲ್ಲಿ ನಿನ್ನ ಗುರು ಕುಡ್ದಾನೋ ಏನ ನನ್ನ ದೇವರ ಕುಡ್ದಾನ?
ಹೌದಾ?
ಆ ಕಾಳಕುಟ ಇಸ ಆತ ಬಾಯಿದಿಂದ ಕುಡಿದು ಕಂಠದೊಳಗ ಇಟ್ಟುದಕ್ಕಾಗಿ ನೀಲವರ್ಣ ಇತ್ತು, ನೀಲಕಂಠ ಅಂತೇಳಿ ನಾಮಕರಣ ಇತ್ತು ನನ್ನ ದೇವರಿಗೆ.
ಹೌದು ಹೌದು ಹೌದು.
ಯಾರು ದೊಡ್ಡವ್ರಿ?
ದೇವ್ರ
ಯಾರು ದೊಡ್ಡವರು?
ದೇವ್ರ ದೇವ್ರ.
ಅದಕ್ಕೆ ತಂಗಿ, ಗುರು ಸುಮ್ ಹೆಸರಿಗೆ ನಿನ್ನ ಗುರುಗಳ ಕೆಲಸ ಏನೂ ಇಲ್ಲ.
ಹೌದು.
ದೈತ್ಯರ ಗುರು ಶುಕ್ರಾಚಾರ್ಯ ಬಲ್ಲಿ ಮೃತ್ಯು ಸಂಜೀವನಿ ವಿದ್ಯೆ ಇತ್ತು.
ಹೌದಾ?
ನಿನ್ನ ಬಲ್ಲಿ ಯಾಕಿದ್ದಿತ್ತಲ್ಲ ಮೂವತ್ತ್ ಮೂರು ಕೋಟಿ ದೈತ್ಯರ ಗು ಮೂವತ್ತ್ ಮೂರು ಕೋಟಿ ದೇವತ್ರ ಗುರುನೇ ನೀ ಇದ್ದಿ, ಬೃಹಸ್ಪತಿ ನೀ ಇದ್ದಿಲ್ಲ.
ಹೌದಾ? ಹೌದು
ನಿನ್ನ ಬಲಿ ಯಾಕಿದ್ದಿತ್ತಲ್ಲ ನಿನ್ನ ಮಗ ಇದ್ದಂತ ಕಚಾದೇವಗ ಆ ವಿದ್ಯೆ ಪಡ್ಕೊಂಡ ಬಾ ಅಂತೇಳಿ ಯಾಕೆ ಹಚ್ಚೂಟದಿ?
ಹೌದು ಹೌದು.
ಯಾರು ದೊಡ್ಡವರು?
ದೇವ್ರ.
ಜಗತ್ತದಾಗ ಅಣು ರೇಣು ತೃಣಕಾಷ್ಟದಲ್ಲಿ ತುಂಬಿಕೊಂಡವನೇ ದೇವರ.
ಹೌದು ಹೌದು.
ಅವನಿಂದ ಜಗತ್ತದ ನಂಬು ತಂಗಿ, ಇನ್ನು ಹೇಳುತ್ತ ನಂಬು.
ಹಾ ಹಾ.
ಅವನಿಗೆ ಬಿಟ್ಟು ಜಗತ್ತದಾಗ ಏನು ಕಾರ್ಯ ಇಲ್ಲ.
ಹೌದು ಹೌದು.
ಈ ಪದ್ಯ ಆದ ಬಳಕ ನಿನಗೆ ಎರಡೇ ದೃಷ್ಟಾಂತ ಕೊಡ್ತಾ ಅನುಭವ ವಿಷಯ ಹೌದಂದಿರಬೇಕು. ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ಕಳಕಳಿ ವಿನಂತಿ ಹೇಳ್ರಿ.
ಹೌದು ಹೌದು. ಆಗಲಿ ಅಪ್ಪ ತಂದೆ. ದೇವ ಕೊಟ್ಟಿಲಿ ಕೂಸಾಗಿ ಹುಟ್ಟಿದ ಕೃಷ್ಣ ಸಣ್ಣ ಬಾಲಕ. ಸಾಂದಿಪ್ಪುನಿ ವಿದ್ಯೆ ಕಲಸತ್ತಿದ ಶಿಕ್ಷಣ ಚಂದಲಕ. ಸುದಂಬಾಳ ಬಡವಯ್ಯದ ಬಂಗಾರದ ಮಾಡಿಕೊಂಡು ದ್ವಾರಕ. ಏ ಸುದಂಬಾಳ ಬಡವಯ್ಯದ ಬಂಗಾರ ಮಾಡಿಕೊಂಡು ದ್ವಾರಕ. ಶಿವನ ನಾಟಕ ತೆರೆದು ಪಾಠಕ, ಶಿವನ ನಾಟಕ ತೆರೆದು ಪಾಠಕ. ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ. ಆ ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ನಾಟಕ ತೆರೆದೋ ಪಾಠಕ, ಇವನ ನಾಟಕ ತೆರೆದೋ ಪಾಠಕ,
ಪುಣ್ಯ ಇದ್ದವಾಗ
ಕರಿದನ ಒಳಗ ಊಟಕ, ಪುಣ್ಯ ಇದ್ದವಾಗ ಕರಿತಾನ ಒಳಗ
ಊಟಕ.
ಸಿದ್ಧರ ಸೇವೆ ಶಿಸ್ತಿಲಿ ಮಾಡೋ ಆಗಿ ದ್ವಾರ ಪಾಲಕ. ಉಣಸಿ ತಿನಸಿ ಜ್ವಾಕಿ ಮಾಡವ ನಮಗ ಬ್ಯಾರೆ ಹಾಡ ಮಾಲಕ. ಗಂಡ ಮದ್ವಣ್ಣ ಒಂದೊಂದು ಹಾಡ ಕೇಳಿದ್ರ ಜನ್ಮದು ಸ್ವಾರ್ಥಕ. ಏ ಗಂಡ ಮದ್ವಣ್ಣ ಒಂದೊಂದು ಹಾಡ ಕೇಳಿದ್ರ ಜನ್ಮ ಸ್ವಾರ್ಥಕ. ಕಾಣುದು ಚಂದಕ ನೋಡಲಿಲ್ಲ ಹಿಂದಕ, ಕಾಣುದು ಚಂದಕ ನೋಡಲಿಲ್ಲ ಹಿಂದಕ. ಕೀಲಿ ತರದ ನೋಡಿದ್ರ ಕಾಲೆ ಸಂದಕ, ಆ ಕೀಲಿ ತರದ ನೋಡಿದ್ರ ಕಾಲೆ ಸಂದಕ.
ಇವನ ನಾಟಕ ಪಾಠಕ, ಇವನ ನಾಟಕ ಪಾಠಕ,
ಪುಣ್ಯ ಇದ್ದವಾಗ
ಕರಿತಾನ ಒಳಗ ಊಟಕ.
ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ಶಿವನ ನಾಟಕ ತೆರೆದೋ ಪಾಠಕ, ಶಿವನ ನಾಟಕ ತೆರೆದೋ ಪಾಠಕ. ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ, ಬಾ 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 ಎಂದು ಪುಣ್ಯ ಇದ್ದವಾಗ ಕರಿತನ ಒಳಗ ಊಟಕ.
ಶಿವನ ನಾಟಕ ಪಾಠಕ, ಶಿವನ ನಾಟಕ ಪಾಠಕ, ಪುಣ್ಯ ಇದ್ದವಾಗ ಕರಿತಾನ ಒಳಗ
ಊಟಕ.
ಬಾಬಾ ಎಂದು
ಪುಣ್ಯ ಇದ್ದವಾಗ ಕರಿತನ ಊಟಕ.
ಕರಿತಾನ ಒಳಗ ಓಟಕ.